ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಎಲ್ಲರಿಗೂ ಶುಭ ಶುಕ್ರವಾರ. ಇವತ್ತು ತುಂಬಾ ಕೆಲಸ, ಬೆಳ ಬೆಳಗ್ಗೆ ಈ ಕೆಲಸ ಮುಗಿಯೋದೇ ಇಲ್ಲ. ಪೂಜೆ ಅಂತೆ, ನೆಲ ಒರೆಸೋದು, ಅದು ಇದು ಎಲ್ಲ ಬೇಸಿಕ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ನನ್ನ ಮಗನಿಗೆ ನಿದ್ದೆನೂ ಮಾಡಿಸಿ ಇವಾಗ ಒಂದು ಚಿಕ್ಕ ವೀಡಿಯೋನ ಮಾಡೋಣ ಅಂದ್ಕೊಂಡು ನಾನು ಬಂದಿದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಪಾರ್ವತಿ ಕನ್ನಡ ವ್ಲಾಗ್ ಅವರಿದ್ದಾರಲ್ಲ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ನಿನ್ನೆ ವಿಡಿಯೋದಲ್ಲಿ. ಏನಂದರೆ, ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಅಂತಿರಲ್ಲ, ಚಿಕ್ಕ ಯೂಟ್ಯೂಬರ್ ಬಗ್ಗೆ ತುಂಬ ರೆಸ್ಪೆಕ್ಟಾಗಿ ಮಾತಾಡಿದ್ದಾರೆ. ತುಂಬಾ ಖುಷಿ ಆಯಿತು. ತುಂಬಿದ ಕೊಡ ತುಳ್ಕೋದಿಲ್ಲ ಅಂತಾರಲ್ಲ, ಹಾಗೆ ತುಂಬ ಸಮಾಧಾನದಿಂದ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಹೆಣ್ಮಕ್ಳಿಗೆ ಎಷ್ಟು ಸಮಾಧಾನ ಇಂಪಾರ್ಟೆಂಟು ಅಂತ ಅವರನ್ನು ನೋಡಿ ಕಲಿಬೋದು. ಎಲ್ಲದಕ್ಕೂ ಸಮಾಧಾನವಾಗಿ ರಿಯಾಕ್ಟ್ ಮಾಡ್ತಾರೆ ನೋಡಿ, ತುಂಬಾ ಖುಷಿ ಆಯಿತು. ಹಾಗೆ ಚಿಕ್ಕ ಯೂಟ್ಯೂಬರ್ಸ್ ಅಂತಾರಲ್ಲ, ನಾವು ಕೂಡ ಚಿಕ್ಕ ಯೂಟ್ಯೂಬರ್ಸೇ. ನನ್ನ ಕಡೆಯಿಂದ ಒಂದು ಏನಂದರೆ, ಚಿಕ್ಕ ನಿನ್ನೆ ಒಬ್ಬರು ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ. ಅವರು ನನಗೆ ಫಸ್ಟ್ ಕಮೆಂಟ್ ಮಾಡಿದರು. ನನ್ನ ವೀಡಿಯೋಗೆ ಯಾರು ಫಸ್ಟು ಕಮೆಂಟ್ ಮಾಡಿರ್ತೀರ ಅವರ ಚಾನಲ್ನ ನಾನು ಸೈಡಲ್ಲಿ ಹಾಕಿರ್ತೀನಿ. ಹಾಗೆ ಎಲ್ಲರೂ ಅವರ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಅವರು ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿಕೊಂಡು ಬೇಗ ಬೆಳೀರಿ ಅಂತ ಹೇಳ್ತೀನಿ. ಯಾರು ಫಸ್ಟ್ ಕಮೆಂಟ್ ಮಾಡಿರ್ತೀರೋ ಅವರ ಚಾನಲ್ನ ನಾನು ಡೈಲಿ ವ್ಲಾಗಲ್ಲಿ ಸೈಡಲ್ಲಿ ತೋರಿಸ್ತಾ ಬರ್ತೀನಿ. ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿನ್ನೆ ಕಮೆಂಟ್ ಮಾಡಿರೋರು ತೇಜುರಾಮ್ ಅಂತ, ಅವ್ರಿಗೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಎಲ್ಲರೂ ಬೆಳೆಯೋಣ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಚಿಕ್ಕ ರುಟೀನು, ಬೆಳಿಗ್ಗೆ ನಾನು ಏನು ಮಾಡಿದೆ. ಇವತ್ತು ಶುಕ್ರವಾರ ಆಗಿದ್ದರಿಂದ ತುಂಬಾ ಕೆಲಸ. ನಾನು, ನಮ್ಮ ಹಸ್ಬೆಂಡು ಹಾಗೆ ನನ್ನ ಪಾಪು ಇರೋದು, ನಾವು ಮೂರು ಜನ ಇರೋದು. ಅವರು ಡ್ಯೂಟಿಗೆ ಹೋಗೋದ್ರೊಳಗೆ ಎಲ್ಲ ತಿಂಡಿ ಎಲ್ಲ ಮಾಡಿಕೊಟ್ಟು, ಹಾಗೆ ನನ್ನ ಮಗನಿಗೆ ಹಾಲು ಬಿಸಿ ಮಾಡಿಕೊಟ್ಟು, ಅವನಿಗೆ ಸ್ನಾನ ಮಾಡಿಸಿ ತಿಂಡಿ ಮಾಡಿಸಿ ಮಲಗಿಸಿದ್ದೀನಿ. ಹಾಗೆ ನನ್ನ ಮಗನಿಗೆ ನಾನು ಇವತ್ತು ಏನು ಫುಡ್ ಮಾಡಿಕೊಟ್ಟೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ನಾನು ಇವತ್ತು ಬೆಳಿಗ್ಗೆ ಏನು ಟಿಫನ್ ಮಾಡಿದೆ ಅಂತಲೂ ತೋರಿಸ್ತೀನಿ.
ನಾನು ನೀರು ದೋಸೆ ಮಾಡೋಣ ಅಂತ ನೈಟೇ ಅಕ್ಕಿನ ನೆನೆ ಹಾಕಿದ್ದೆ. ನೈಟು ನೆನೆ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ನೀರು ದೋಸೆ ಏನಿಲ್ಲ, ಎರಡು ಮೂರು ಅವರ್ ಮೊದಲು ಅಕ್ಕಿನ ನೆನೆ ಹಾಕ್ಕೊಂಡು ನಾವು ದೋಸೆನ ಮಾಡ್ಬೋದು. ಒಟ್ಟಾರೆ ದೋಸೆ ನಾವು ದೋಸೆ ಬಂಡಿಗೆ ಹಾಕೋಕ್ಕೂ ಮೊದಲು ಅರ್ಧ ಗಂಟೆ ಮೊದಲು ಹಿಟ್ಟು ಅರೆದ್ರೆ ಸಾಕು. ನಮ್ಮ ಕಡೆ ಈ ರೀತಿ ಮಾಡ್ತೀವಿ. ನಾನು ಎಲ್ಲ ವೀಡಿಯೋದಲ್ಲಿ ಹೇಳೋದು ಒಂದೇ, ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ನಾವು ಮಾಡೋ ಶೈಲಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಕ್ಕಿನ ಒಂದು ನಾಲ್ಕೈದು ಬಾರಿ ಚೆನ್ನಾಗಿ ತೊಳೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ತೀನಿ.
ಹಾಗೆ ಇದಕ್ಕೆ ನಾವು ಕಾಯಿ ಕ ತೆಂಗಿನ ತುರಿನ ಸೇರಿಸ್ತೀವಿ. ಯಾಕಂದರೆ ನೀರು ದೋಸೆ ಖಾಲಿ ಹಾಗೇನೂ ಕೂಡ ಮಾಡ್ಬೋದು. ಕೆಲವೊಬ್ಬರು ತೆಂಗಿನ ತುರಿ ಯಾಕೆ ಹಾಕ್ತೀವಿ ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ರೆಗ್ಯುಲರಾಗಿ ಈ ರೀತಿ ಮಾಡಲ್ಲ. ಕೆಲವೊಂದು ಬಾರಿ ವಾರದಲ್ಲಿ ಎರಡು ಎರಡು ಸಲ ಆದರೂ ನೀರು ದೋಸೆ ಮಾಡಿದ್ರೆ ಒಂದು ಸಲ ಕಾಯಿ ತೆಂಗಿನ ತುರಿ ಹಾಕಿಬಿಟ್ಟು ಮಾಡ್ತೀವಿ, ಇಲ್ಲ ಅಂದರೆ ಖಾಲಿ ಕೂಡ ಮಾಡ್ಬೋದು. ನೋಡಿ, ರುಬ್ಕೊಂಡಿದ್ದೀನಿ ಇವಾಗ. ತೆಂಗಿನ ತುರಿ ಹಾಕಿರೋದ್ರಿಂದ ಈ ರೀತಿ ಕಾಣಿಸ್ತಾ ಇದೆ, ಸ್ವಲ್ಪ ಕಪ್ಪು ಕಪ್ಪಗೆ ಕಾಣ್ತಾ ಇದೆ. ಇದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ತುಂಬ ತೆಳ್ಳಗೆ ಮಾಡ್ಕೋಬೇಕು. ನೀರು ದೋಸೆ ಎಷ್ಟು ತೆಳು ಇರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ನಾನು ಅದಕ್ಕೆ ರುಬ್ಬಿದ್ದೀನಿ. ಇದಕ್ಕೆ ನಾನು ಒಂದೂವರೆ ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ. ನಾನು ಎರಡು ಲೋಟ ಅಕ್ಕಿನ ನೆನೆಸಿದ್ದೆ. ಅದಕ್ಕೆ ಒಂದು ಮುಷ್ಟಿ, ಒಂದು ಹಿಡಿ ಆಗುವಷ್ಟು ನಾನು ತೆಂಗಿನ ತುರಿ ಹಾಕಿದ್ದೀನಿ. ಅದಕ್ಕೆ ನೀರು ಹಾಕ್ಬಿಟ್ಟು ತೆಳುವಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ತಪ್ಪಷ್ಟು ತಕ್ಕಷ್ಟು ಉಪ್ಪನ್ನು ಹಾಕಿ ಅಷ್ಟೇ. ನೀರು ದೋಸೆ ತುಂಬಾ ಟೇಸ್ಟಾಗಿರುತ್ತೆ. ಇದಕ್ಕೆ ನಾವು ಕೆಂಪು ಚಟ್ನಿ ಮಾಡ್ತೀವಿ, ಇಲ್ಲಾಂದರೆ ನೀರು ದೋಸೆಗೆ ಕಾಂಬಿನೇಷನ್ ಅಂದರೆ ಮೀನು ಸಾಂಬಾರು ಕೂಡ ಚೆನ್ನಾಗಿರುತ್ತೆ, ಹಾಗೆ ಚಿಕನ್ ಸಾರು ಕೂಡ ಚೆನ್ನಾಗಿರುತ್ತೆ. ನಮ್ಮ ಕಡೆ ಕೋಳಿ ಸಾರು, ನೀರು ಸಾ ನೀರು ರೊಟ್ಟಿ ದೋಸೆ ಜೊತೆ ಮಾಡಿಬಿಟ್ರೆ ಅದ್ರ ಟೇಸ್ಟೇ ಬೇರೆ. ನೋಡಿ, ಇಷ್ಟು ಇಷ್ಟು ತೆಳ್ಳಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪನ್ನ ಸೇರಿಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ದೋಸೆನ ಹಾಕಬೇಕು. ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ರೂ ಪರವಾಗಿಲ್ಲ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕೆಂಪು ಚಟ್ನಿನ ಮಾಡಿದ್ದೀನಿ. ಇದು ಕೂಡ ಸ್ವಲ್ಪ ತರ್ತರಿ ಇದೆ, ಇನ್ನೊಂದು ರೌಂಡು ಮಿಕ್ಸಿಗೆ ಹಾಕಬೇಕು. ಅದನ್ನು ನಾನು ಇನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋತೀನಿ. ನೀರು ದೋಸೆಗೆ ಇದು ತುಂಬಾ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನೀರು ದೋಸೆ ಹಾಕುವಾಗ ಬೇರೆ ಥರ ಬಂಡಿ, ಊರ ಕಡೆ ಒಂದು ಬಂಡಿ ಯೂಸ್ ಮಾಡ್ತಾರೆ. ಅದು ನೆಕ್ಸ್ಟ್ ವೀಡಿಯೋ ಯಾವಾಗಾದರೂ ನಾನು ನಿಮ್ಗೆ ನಿಮಗೆ ತೋರಿಸ್ತೀನಿ. ನನ್ನ ಹತ್ರ ಇವಾಗ ಸದ್ಯಕ್ಕೆ ಇಲ್ಲ, ಅದರಲ್ಲಿ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸದ್ಯಕ್ಕೆ ನಾನ್ ಸ್ಟಿಕ್ ತವಾಕೆನೆ ಹಾಕ್ತಾಯಿದ್ದೀನಿ. ಏನಿಲ್ಲ, ಚೆನ್ನಾಗೇ ಇರುತ್ತೆ. ಆದಷ್ಟು ತೆಳ್ಳಗೆ ಹಾಕಬೇಕು ನೀರು ದೋಸೆ, ಆವಾಗಲೇ ಚೆನ್ನಾಗಿರೋದು. ಸ್ವಲ್ಪ ಮೇಲ್ಗಡೆ ಒಂದಿಷ್ಟು ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಬಿಟ್ರೆ ಮುಗೀತು. ನೋಡಿ, ಎಷ್ಟು ಚೆನ್ನಾಗಿ ಪೇಪರ್ ಥರ ಬರುತ್ತೆ ಅಂದರೆ ತುಂಬಾ ಟೇಸ್ಟ್ ಇದು. ನಮ್ಮ ಹಸ್ಬೆಂಡ್ಗಂತೂ ತುಂಬಾ ಇಷ್ಟ ನೀರು ದೋಸೆ ಮಾಡಿದ್ರೆ. ಮತ್ತು ನಮ್ಮ ಪಾಪು ಸ್ವಲ್ಪ ತಿಂತಾನೆ ಅಷ್ಟೆ. ಅವನಿಗೋಸ್ಕರ ಮತ್ತೆ ನಾನು ಅವನಿಗೆ ಸ್ನಾನ ಮಾಡಿಸಿ ಮಲಗಿಸೋದ್ರೊಳಗಡೆ ಫುಡ್ ಕೂಡ ಮಾಡ್ತೀನಿ. ಅದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ. ಮಕ್ಕಳು ತಿಂಡಿ ತಿನ್ನಲ್ಲ, ದೋಸೆ ತಿನ್ನಲ್ಲ, ಏನೋ ನಾವು ಅವ್ರಿಗೆ ಹೊಟ್ಟೆ ತುಂಬ ತಿನ್ಸೋಕ್ಕಾಗಲ್ಲ ಅಂದರೆ ಮನಸ್ಸು ಸಮಾಧಾನ ಇರಲ್ಲ. ಅದಕ್ಕೆ ಅವರಿಗೆ ಇನ್ನೇನಾದರೂ ಮಾಡಿ ತಿನ್ನಿಸ್ಬೇಕಾಗುತ್ತೆ. ಆ ಮಕ್ಕಳು ಇರೋರು ಕಷ್ಟ ಅವ್ರಿಗೆ ಗೊತ್ತಿರುತ್ತೆ, ಏನು ಮಾಡಿದ್ರು ತಿನ್ನಲ್ಲ ಮಕ್ಕಳು. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂದರೆ, ಈ ರೀತಿ ತೆಳ್ಳಗೆ ದೋಸೆ ಹಾಕ್ಬಿಟ್ರೆ ನೀರು ದೋಸೆಗೆ ಒಂದು ಕಳೆ. ಹಾಗೆ ತುಂಬ ಜನ ಹೇಳ್ತಾರೆ ನೀರು ದೋಸೆ ಚೆನ್ನಾಗಿ ಬರಲ್ಲ ದೋಸೆ, ಗಂಟಾಗಿಬಿಡುತ್ತೆ ಹಿಟ್ಟು ಅಂತ. ಹದಕ್ಕೆ ತಕ್ಕಾಗಿ ಚೆನ್ನಾಗಿ ಕೆಲವೊಬ್ರಿಗೆ ಅದು ರೂಢಿ ಇರುತ್ತಲ್ವ, ಮಾಡ್ತಾರೆ. ಕೆಲವೊಬ್ರು ಹೇಳ್ತಾರೆ ನೀರು ದೋಸೆ ಮಾಡೋಕ್ಕೆ ಆಗಲ್ಲ ಅಂತಾರೆ. ಬಟ್ ಇದು ತುಂಬಾ ಈಸಿ, ನಾವು ಡೈಲಿ ಮಾಡೋದ್ರಿಂದ ಅನಿಸುತ್ತೆ ನಮ್ಗೆ ತುಂಬಾ ಈಸಿ. ಎಷ್ಟೋ ಜನ ಅಂತಾರೆ ನೀರು ದೋಸೆ ಮಾಡೋದು ಕಷ್ಟ ಅಂತ. ಕೆಲವೊಬ್ರಿಗೆ ನೀರು ದೋಸೆ ತುಂಬ ಸಾಫ್ಟ್ ಇರಬೇಕು, ಆದರೆ ನಾವು ಸ್ವಲ್ಪ ಡ್ರೈ ಗರ್ಗರಿಯಾಗಿ ಮಾಡ್ಕೋತೀವಿ. ನೋಡಿ, ಕೆಂಪು ಚಟ್ನಿ ಜೊತೆ ಹಾಕ್ಕೊಂಡು ತಿಂದುಬಿಟ್ರೆ ಆ ರುಚಿನೇ ಬೇರೆ. ನೋಡಿದ್ರಲ್ಲ, ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಆಗಿಬಿಟ್ಟಿದೆ, ಇಷ್ಟೊಂದು ಆಯಿಲ್ ಹಾಕ್ತಿರ್ಲಿಲ್ಲ, ಈಗ ಮಿಸ್ ಆಗಿ ಆಯಿಲ್ ಬಿದ್ದಿದೆ. ತುಂಬಾ ಟೇಸ್ಟ್ ಇದು ತಿನ್ನೋಕ್ಕೆ. ಯಾರಿಗೆಲ್ಲ ನೀರು ದೋಸೆ ಇಷ್ಟ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟು ನನ್ನ ಪಾಪುಗೆ ಒಂದು ಫುಡ್ ಮಾಡಿದ್ದೀನಿ ನಾನು. ಅವನು ಈ ರೀತಿ ದೋಸೆ ತಿನ್ನಲ್ಲ, ಊಟ ತಿನ್ನೋಕ್ಕೆ ಹಠ ಹಿಡಿದಾಗ ನಾನು ಯಾವಾಗಲೂ ಮಾಡೋದು ಇದೆ. ಅವ್ನು ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಇದನ್ನು ಇಷ್ಟಪಟ್ಟು ತಿಂತಾರೆ. ಯಾರು ನಿಮ್ಮ ಮಕ್ಕಳು ತಿಂತಾ ಇಲ್ಲ, ಊಟ ತಿಂತಾ ಇಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ಮಾಡಿಕೊಡಿ, ತಿಂದೇ ತಿಂತಾರೆ. ನಾನೇ ಊರಲ್ಲೆಲ್ಲ ಎಷ್ಟೋ ಜನಕ್ಕೆ ಹೇಳಿದಾಗ ಹೌದು ತಿಂತಾರೆ ಅಂತ ಹೇಳಿದ್ದಾರೆ. ನೋಡಿ, ಅರ್ಧ ಅರ್ಧನೂ ಬೇಡ, ಕಾಲು ಕಪ್ಪಾಗುವಷ್ಟು ಅಕ್ಕಿಗೆ ಒಂದು ಸ್ವಲ್ಪ ಸ್ವಲ್ಪ ಹೆಸರು ಬೇಳೆನ ಹಾಕಿದ್ದೀನಿ. ಹೆಸರು ಬೇಳೆ ಯಾಕೆ ಅಂದರೆ ಜಾಸ್ತಿ ಗ್ಯಾಸ್ ಆಗಲ್ಲ ಮಕ್ಕಳಿಗೆ. ನೀವು ಬೇರೆ ರೂಢಿ ಇದೆ ನಿಮ್ಮ ಮಕ್ಕಳಿಗೆ ಅಂದರೆ ತೊಗರಿಬೇಳೆನೂ ಕೂಡ ಸೇರಿಸ್ಕೋಬೋದು. ಒಂದು ಅರ್ಧದಷ್ಟು ಟೊಮೊಟೊ, ಟೊಮೊಟೊನ ಟೇಸ್ಟ್ಗೆ ತಕ್ಕನಂಗೆ ಹಾಕ್ಕೊಳ್ಳಿ. ಕೆಲವೊಬ್ಬರು ಟೊಮೊಟೊದಲ್ಲಿ ಬೀಜನೂ ಕೂಡ ತೆಗೆದು ಹಾಕ್ತಾರೆ, ಹಾಗೂ ಕೂಡ ಮಾಡ್ಬೋದು ನೀವು. ಇದಕ್ಕೆ ನಾನು ಪಾಲಕ್ನ ಸೇರಿಸ್ತಾ ಇದ್ದೀನಿ. ಪಾಲಕ್ಕು ಎಲ್ಲ ಪ್ರೋಟೀನ್ ಎಷ್ಟು ರಿಚ್ ಆಗಿರುತ್ತೆ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತಲ್ವ. ಅವ್ರ ಮಕ್ಕಳು ಏನೂ ತಿನ್ನಲ್ಲ ಅಂದಾಗ ಅವ್ರಿಗೆ ಪ್ರೋಟೀನ್ ಸಿಗೋದು ಹೇಗೆ ಅಂದಾಗ ಈ ರೀತಿ ಎಲ್ಲ ವಾರಕ್ಕೆ ಎರಡು ಮೂರು ಬಾರಿ ಮಾಡಿ ತಿನ್ನಿಸೋದ್ರಿಂದ ಸ್ವಲ್ಪ ಆದರೂ ಮಕ್ಕಳು ಪಿಕಪ್ ಆಗ್ತಾರೆ. ಹೆಲ್ದಿ ಆಗಿರಬೇಕು ಅಂದರೆ ಈ ರೀತಿ ಎಲ್ಲ ರೆಸಿಪಿನ ಮಾಡ್ತಾ ಇರಬೇಕು. ಅಂತ ನಮ್ಮ ಮಕ್ಕಳು ಏನೂ ತಿನ್ನೋದೇ ಇಲ್ಲ. ನನ್ನ ಮಗನೂ ಅಷ್ಟೇ ಊಟ ತಿನ್ನೋಕ್ಕೆ ತುಂಬ ಹಠ ಮಾಡ್ತಾನೆ. ಆವಾಗ ಒಂದೊಂದನ್ನೇ ತಿನ್ಸೋಕ್ಕಾಗಲ್ಲ ಅಂದ್ಕೊಂಡು ನಾನು ಈ ಥರ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ಬಿಡ್ತೀನಿ. ಮೆಂತ್ಯ ಸೊಪ್ಪನ್ನ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಇದು ಕೂಡ ತುಂಬ ಒಳ್ಳೆಯದು. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನಾನು ತೊಗರಿಬೇಳೆ ಹೆಸ್ರುಬೇಳೆನ ತೊಳ್ಕೊಂಬಂದಿದ್ದೀನಿ. ಟೊಮೊಟೊ ಮತ್ತು ಸೊಪ್ಪನ್ನು ನಾನು ತೊಳೆದಿಟ್ಕೊಂಡೇ ಕಟ್ ಮಾಡಿದ್ದೀನಿ, ಅದಕ್ಕೆ ಹಾಗೆ ಸೇರಿಸ್ತಾ ಇದ್ದೀನಿ. ಕೆಲವು ಬಾರಿ ಕೆಲವೊಂದು ಬಾರಿ ನನ್ನ ಮಗ ನಮಗೆ ಮಾಡಿರೋ ಊಟನ ಚೆನ್ನಾಗೇ ತಿಂತಾನೆ, ಕೆಲವೊಂದು ಬಾರಿ ಬಾಯಿಗೆ ಇಡೋಕ್ಕೆ ಕೊಡಲ್ಲ. ಅಂಥ ಟೈಮಲ್ಲಿ ಇನ್ನೇನು ಮಾಡೋದು, ಅವನು ಹಸ್ಕೊಂಡಿದ್ರೆ ನಮಗೇನೆ ಕಷ್ಟ ಅಂದ್ಕೊಂಡು ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ. ಆವಾಗ ಈ ರೀತಿ ಮಾಡಿ ತಿನ್ನಿಸ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಚಿಟಿಕೆ ಆಗುವಷ್ಟು ಅರಿಶಿಣನ ಸೇರಿಸ್ಕೊಳ್ಳಿ.
ಹಾಗೆ ಜೀರಿಗೆ, ಜೀರಿಗೆನೂ ಒಳ್ಳೆಯದು, ಜಾಸ್ತಿ ಹೊಟ್ಟೆನೂ ಹಸಿಯುತ್ತೆ, ಹಾಗೆ ಅವ್ರಿಗೆ ಗ್ಯಾಸ್ಟ್ರಿಕ್ಕು ಆಗಲ್ಲ. ಖಾರಕ್ಕೆ ನಾನು ಕಾಳು ಮೆಣಸನ್ನ ಹಾಕ್ತಾಯಿದ್ದೀನಿ. ಏನೋ ಇಷ್ಟೂ ನೀವು ಚೆನ್ನಾಗಿ ಪುಡಿ ಮಾಡಿ ಹಾಕೋದಾದರೆ ಎರಡೇ ಎರಡು ಹಾಕಿ, ನಿಮ್ಮ ಮಕ್ಕಳು ಎಷ್ಟು ಸೆಟ್ ಆಗುತ್ತೆ ಬಾಡಿಗೆ ಅಷ್ಟು ಹಾಕಿ. ನಾನು ಒಂದು ಐದು ಹಾಕಿದ್ದೀನಿ, ಯಾಕಂದರೆ ನಾನು ಜಜ್ಜಿ ಹಾಕಿಲ್ಲ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಅದಕ್ಕೆ ಒಂದೂವರೆ ಲೋಟ ನೀರು ಹಾಕಿಬಿಟ್ಟು ಚೆನ್ನಾಗಿ ಕೂಗಿಸ್ತೀನಿ. ಇಷ್ಟೇ ಈ ರೆಸಿಪಿ. ಅದಾದಮೇಲೆ ನೀವು ಒಗ್ಗರಣೆ ಕೊಟ್ಟು ಕೂಡ ತಿನ್ನಿಸ್ಬೋದು, ತುಪ್ಪದ ಒಗ್ಗರಣೆ ಕೂಡ ಕೊಡ್ಬೋದು. ನೋಡಿ, ಇಷ್ಟು ಮಿಕ್ಸ್ ಮಾಡಿಬಿಟ್ಟು ನಾನು ನಾಲ್ಕು ಕೂಗು ಕೂಗಿಸ್ತೀನಿ. ಅವನ ಫುಡ್ ರೆಡಿ ಆಗಿಬಿಡುತ್ತೆ. ನಾನು ಇದನ್ನು ಅವ್ನು ಮಲ್ಗೋಕ್ಕೆ ಹನ್ನೆರಡು ಗಂಟೆ ಅಷ್ಟೊತ್ತಾದರೆ ತಿನ್ನಿಸ್ಬಿಟ್ಟೆ ಮಲಗಿಸ್ಬಿಡ್ತೀನಿ. ಬೇಗ ಮಲ್ಕೊಂಬಿಟ್ರೆ ಎದ್ದ ಕೂಡಲೇ ತಿನ್ನಿಸ್ತೀನಿ. ನೋಡಿ, ರೆಡಿ ಆಗಿದೆ. ನಿಮ್ಮ ಮಗು ಚೆನ್ನಾಗಿ ಅಗೆದು ತಿನ್ನುತ್ತೆ ಅಂದರೆ ಹಾಗೆ ತಿನ್ನಿಸಿ. ಅಗ್ಗೆಲ್ಲ ನನ್ನ ಮಗ ಅನ್ನೋರು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸಿ, ಸರಿನಾ? ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಇನ್ನೊಂದು ಮಾತು ಅಂದರೆ ಹೊಸ ಯೂಟ್ಯೂಬರ್ಸು, ನಾನು ಕೂಡ ಹೊಸ ಯೂಟ್ಯೂಬರ್ ಅಂದರೆ ಒನ್ ಇಯರ್ ಆಯಿತು. ನಿಮಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ವೀಡಿಯೋಸ್ ಮಾಡೋಕ್ಕೆ ಆಗ್ತಿಲ್ಲ, ಹಾಗೆ ನನಗೆ ಏನೋ ಒಂಥರ ಶೇಮ್ ಆಗುತ್ತೆ ವೀಡಿಯೋಸ್ ನೋಡೋಕ್ಕೆ ಅಂತ ಅನ್ನಿಸ್ತಾ ಇದ್ದರೆ ಆ ರೀತಿ ಚಿಂತೆನೆಲ್ಲ ಬಿಟ್ಬಿಡಿ. ಯಾಕಂದರೆ ನಾನು ಕೂಡ ಮೊದಲೊಂದು ದಿನ ವೀಡಿಯೋಸ್ ಮಾಡೋಕ್ಕೆ ಒಂಥರ ಮಾಡ್ಕೋತಿದ್ದೆ. ನಮ್ಮ ಸಂಬಂಧಿಕರು ಏನು ಅಂದ್ಕೋತಾರೆ, ಅವರೇನು ಅಂದ್ಕೋತಾರೆ, ಇವರೇನು ಅಂದ್ಕೋತಾರೆ ಅಂದ್ಕೊಂಡು ನಾನು ಮೊದಲು ಆ ಮಾಸ್ಕ್ ಹಾಕ್ಕೊಂಡು ಕೂಡ ವೀಡಿಯೋ ಮಾಡಿದ್ದಿದೆ. ಅದೇ ನೀವು ಸಮ್ ನಾನು ಅಂದ್ಕೊಂಡು ತಿಳ್ಕೊಂಡಿದ್ದೇನೆಂದರೆ, ಅವ್ರೇನಂತಾರೆ ಇವರೇನಂತಾರೆ ಅಂದ್ಕೊಂಡ್ರೆ ನಮ್ಮ ಹೊಟ್ಟೆಪಾಡು ನಡೆಯಲ್ಲ. ಏನೋ ಮನೇಲೇ ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡೋ ಬದಲು ಸುಮ್ಮನೆ ಇರೋ ಟೈಮ್ನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಬೆಳಿಬೋದು ಅಂತ ತಿಳ್ಕೊಬೇಕು. ಹಾಗೆ ಸುಮ್ಮನೆ ಮನೇಲಿ ನಮ್ಮ ಮದುವೆ ಆದ ತಕ್ಷಣ ಏನಿಲ್ಲ, ನಾವು ಮನೇಲಿ ಅಡುಗೆ ಮಾಡ್ಕೊಂಡಿರಬೇಕು ಅನ್ನೋ ಸುಳ್ಳು. ನಮಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಆಚೆ ಹೋಗಿ ದುಡಿಯೋಕ್ಕಾಗಲ್ಲ, ಒಪ್ಕೋತೀನಿ. ಅದನ್ನು ಬಿಟ್ಟು ನಾವು ಒನ್ ಜಿ ಬಿ ಡಾಟಾ ಎಂಥವರು ಕೂಡ ನಿಮಗೆ ಡಾಟಾ ಫ್ರೀ ಇದ್ದೇ ಇರುತ್ತಲ್ಲ, ಸುಮ್ಮನೆ ಶಾರ್ಟ್ಗಳನ್ನಾದರೂ ಮಾಡಿಬಿಟ್ಟು ನೀವು ಮನೇಲೇ ಅರ್ನ್ ಮಾಡ್ಬೋದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಮೊನ್ನೆ ಒಬ್ಬರು ಮೆಸೇಜ್ ಹಾಕಿದರು, ನನಗೂ ಕೂಡ ಯೂಟ್ಯೂಬ್ ಮಾಡಬೇಕು ಅಂತ ಆಸೆ, ತುಂಬ ಪ್ರಾಬ್ಲಮ್ಗಳು, ಏನು ಮಾಡೋಕ್ಕೂ ಮನಸ್ಸಿಲ್ಲ ಅಂತ. ಒಂದು ಸಾರಿ ಮನಸ್ಸು ಮಾಡಿಬಿಟ್ಟು ನೀವು ಏನೋ ಒಂದು ಯೂಟ್ಯೂಬಲ್ಲಿ ಏನೋ ಒಂದು ಅಪ್ಲೋಡ್ ಮಾಡ್ತೀರಾ ಅಂದ್ಕೊಳ್ಳಿ, ಒಂದು ಸ್ವಲ್ಪ ವ್ಯೂಸ್ ಬಂದರೆ ಶಾರ್ಟ್, ನನ್ನ ಶಾರ್ಟ್ಗಳು ನೀವು ನೋಡ್ಬೋದು, ಶಾರ್ಟ್ಗಳು ತುಂಬಾ ರನ್ ಆಗ್ತಿತ್ತು. ನಾನು ಮೊದಲು ಅಪ್ಲೋಡ್ ಮಾಡೋದೇ ಶಾರ್ಟ್ಗಳನ್ನಷ್ಟೇ ಅಪ್ಲೋಡ್ ಮಾಡ್ತಿದ್ದೆ. ಅದು ಚೆನ್ನಾಗಿ ಟೆನ್ ಕೆ ಸಿಕ್ಸ್ ಕೆ ಎಲ್ಲ ಈ ರೀತಿ ಸಿಕ್ಸು ಟೆನ್ನು ಈ ರೀತಿ ಬರ್ತಾ ಬರ್ತಾ ನನಗೆ ಇಂಟ್ರೆಸ್ಟ್ ಬಂತು. ನಿಮಗೂ ಕೂಡ ಅಷ್ಟೇ, ಇಂಟ್ರೆಸ್ಟ್ ಇಲ್ಲ ಅನ್ನೋದನ್ನ ಬಿಟ್ಟು ಒಂದು ಸಲ ಲಾಂಗ್ ವೀಡಿಯೋಸ್ ಮಾಡೋದು ಬೇಡ, ಶಾರ್ಟ್ ವೀಡಿಯೋಸ್ನ ಮಾಡಿ ನೋಡಿ. ಆವಾಗ ನಿಮಗೆ ಹೌದು ಇಂಟ್ರೆಸ್ಟ್ ಬರುತ್ತೆ. ಚಿಕ್ಕ ಚಿಕ್ಕ ವೀಡಿಯೋನ ನೀವು ಅಡುಗೆ ಮಾಡೋದನ್ನೇ ಅಪ್ಲೋಡ್ ಮಾಡಿ, ಯಾರೇನು ಅಂದ್ಕೋತಾರೆ ಅನ್ನೋಕ್ಕೊಳ್ಳೋಕ್ಕೆ ಹೋಗಬೇಡಿ. ಯಾರು ಬಂದು ನಮ್ಮ ಹೊಟ್ಟೆನ ತುಂಬಿಸಲ್ಲ, ನಮ್ಮ ಹೊಟ್ಟೆಪಾಡು ನಾವೇ ನೋಡ್ಕೋಬೇಕು. ಹಾಗೆ ನಾವು ಮನೇಲೇ ಇರೋದು ಬದಲು ಸ್ವಲ್ಪ ಮನೇಲೇ ನಾವು ಗಂಡಂದಿರಿಗೂ ಕೂಡ ಹೆಲ್ಪ್ ಆಗ್ಬೋದು. ನಮ್ಮ ಖರ್ಚಿಗೆ ನಾವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂದ್ಕೋತೀನಿ. ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಪ್ಲೀಸ್ ಬೇಗ ಸ್ಟಾರ್ಟ್ ಮಾಡಿ. ಇವತ್ತು ಕೈ ಹಿಡ್ದಿಲ್ಲ ಅಂದ್ರೂ ಕೂಡ ಮುಂದೊಂದು ದಿನ ಕೈ ಹಿಡಿಯುತ್ತೆ. ಹಾಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರು ತುಂಬ ಬಂಡವಾಳ ಹಾಕೋಕ್ಕೆ ಹೋಗಬೇಡಿ. ನಾನು ಮೊದಲು ಏನು ಮಾಡಿದ್ದೆ ಅಂದರೆ, ಯೂಟ್ಯೂಬ್ ಅಂದರೆ ಓ ವೀಡಿಯೋಸ್ ಹಾಕಿದ ತಕ್ಷಣ ರನ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ತುಂಬ ಸ್ಟ್ಯಾಂಡ್ ಅಂತೆ ಅದಂತೆ ಇದು ತುಂಬಾ ಪರ್ಚೇಸ್ ಮಾಡಿಬಿಟ್ಟಿದ್ದೆ, ಎಲ್ಲ ವೇಸ್ಟ್ ಆಯಿತು. ಅವತ್ತೇ ಅಂದ್ಕೊಂಡೆ ನಾನು, ಯಾರಾದರೂ ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಅಂದರೆ ಪ್ಲೀಸ್ ಬಂಡವಾಳ ಹಾಕೋಕ್ಕೆ ಹೋಗಬೇಡಿ ಮೊದಲೇ, ನೀವು ಅರ್ನ್ ಮಾಡೋಕ್ಕೂ ಮೊದಲೇ ಅದಕ್ಕೆ ಅಂತಲೇ ಏನೋ ಒಂದು ಜಾಸ್ತಿ ಖರ್ಚು ಮಾಡಬೇಡಿ ಅಂತ ಅಂತ ಹೇಳಬೇಕು ಅಂದ್ಕೊಂಡಿದ್ದೆ. ನೀವು ಹೊಸ ಯೂಟ್ಯೂಬರ್ಸ್ ಆದರೆ ನಿಮ್ಮ ಬಂಡವಾಳ ಏನಾಗಿರಬೇಕು ಅಂದರೆ just one G B data ಅಷ್ಟೇ ಆಗಿರಬೇಕು. ಅದ್ರ ಬದಲು ನೀವು ವೀಡಿಯೋ ಸ್ಟ್ಯಾಂಡ್ ಅಂತೆ ಅದಂತೆ ಇದಂತೆ ತುಂಬ ಪರ್ಚೇಸ್ ಮಾಡೋಕ್ಕೆ ಹೋದರೆ ಅದರಿಂದ ಯೂಸ್ ಇಲ್ಲದೆ ಇದ್ದಾಗ ತುಂಬ ಬೇಜಾರಾಗುತ್ತೆ, ಇರೋ ಇಂಟ್ರೆಸ್ಟು ಕೂಡ ಹೋಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡ್ದೇ ಯೂಟ್ಯೂಬಲ್ಲೇ ಬಿದ್ದಿರೋದ್ರಿಂದ ಅಲ್ಲೂ ಕೂಡ ಮನಸ್ಸು ನೆಮ್ಮದಿ ಹಾಳಾಗುತ್ತೆ. ನಿಮಗೆ ಟೈಮ್ ಇದ್ದಾಗಲೇ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಶಾರ್ಟ್ ಹಾಕೋದನ್ನ ಮರಿಬೇಡಿ. ಇದು ನಿಮಗೆ ಮುಂದೆ ಒಂದಿನ ಕೈ ಹಿಡಿಬೋದು ಅನ್ನೋಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮಗೆ ಹೊಸ ಯೂಟ್ಯೂಬರ್ಸ್ಗೆ ಅದೇ ಹೇಳಿದ್ನಲ್ಲ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಬೆಳಿಬೋದು. ಯೂಟ್ಯೂಬ್ ಮಾಡಿದ ತಕ್ಷಣ ಬೆಳೆಯೋಕ್ಕಾಗಲ್ಲ. ಯಾಕಂದರೆ ನಾನು ಹಳೆ ಚಾನಲ್ ಮಾಡಿಬಿಟ್ಟು ಅದನ್ನು ಕೂಡ ಒಂದು ಎರಡು ವರ್ಷದ ಎಫರ್ಟ್ ಹಾಳು ಮಾಡ್ಕೊಂಡಿದ್ದೀನಿ. ಸಿಕ್ಕ ಸಿಕ್ಕಿದ್ದ ವೀಡಿಯೋ, ಟಿ ವಿ ವೀಡಿಯೋಸ್ಗಳು ಹಾಕೋದನ್ನ ಬಿಡಿ, ನಾನು ಹಾಕಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಹೊಸ ಯೂಟ್ಯೂಬರ್ಸ್ ಇನ್ನೊಂದು ಏನಂದರೆ, ನೀವು ಆದಷ್ಟು ನಿಮ್ಮ ಕಡೆಯಿಂದ ಬಂಡವಾಳನ ಕಡಿಮೆ ಮಾಡ್ಕೋಬೇಕು. ಅಂದರೆ ಯೂಟ್ಯೂಬ್ ಬಂಡವಾಳ ಅಂದರೆ ಯಾವ ರೀತಿ ಅಂದರೆ, ಯೂಟ್ಯೂಬ್ಗೋಸ್ಕರ ನಾನು ವೀಡಿಯೋ ಮಾಡೋಕ್ಕೆ ಸ್ಟ್ಯಾಂಡ್ ತೊಗೊಂಡೆ, ವೀಡಿಯೋ ಮಾಡೋಕ್ಕೆ ಪಾತ್ರೆ ತೊಗೊಂಡೆ ಹೊಸದು, ವೀಡಿಯೋ ಮಾಡೋಕ್ಕೆ ಹಾಗೆ ಮಾಡಿದೆ ಹೀಗೆ ಮಾಡಿದೆ, ಅದು ಸ್ಟಾರ್ಟಿಂಗಲ್ಲೇ ಮಾಡೋಕ್ಕೆ ಹೋಗಬಾರ್ದು, ಡೆಡ್ ಮನಿ ಆಗುತ್ತೆ. ಯಾಕಂದರೆ ನಾನೇ ತುಂಬ ವೇಸ್ಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಿಮ್ಮ ಚಾನಲ್ ಗ್ರೋ ಆಗ್ತಾ ಇದೆ ಅಂದರೆ ಹಾಗೆ ಮಿಕ್ಸ್ ಕಂಟೆಂಟ್ನ ಕೂಡ ಮಾಡೋಕ್ಕೆ ಹೋಗಬೇಡಿ. ನಾನು ಮಾಡಿದ್ದು ತಪ್ಪು ಕೂಡ ಅದೇ, ಎಲ್ಲ ಥರ ಹಾಕಿದ್ದೀನಿ. ನೀವು ಲಾಗ್ ಮಾಡೋದಾದರೆ ಜಸ್ಟ್ ಅಡುಗೆ ಅದು ಇದು ಮಾಡ್ಬೋದು. ನಾನು ಬೇರೆ ಬೇರೆ ರೀತಿಯೂ ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ನಾನು ಹಳೆ ಚಾನಲಲ್ಲಿ ತುಂಬ ರೀತಿ ಕಲ್ತು ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನೀವು ಒಂದು ಚಾನಲ್ ಓಪನ್ ಮಾಡಿದ್ರಿ ಅಂದರೆ ಮೊದಲೇ ಥಿಂಕ್ ಮಾಡಿ ಯಾವುದರ ಬಗ್ಗೆ ಫೋಕಸ್ ಮಾಡಬೇಕು ಏನು ಅಂತ. ಅದು ಬಿಟ್ಟು ಸಿಕ್ಕ ಸಿಕ್ಕಿದ್ದ ಮಾಡ್ತಾ ಹೋದರೆ ಜನಕ್ಕೂ ಕೂಡ ಇದು ಏನು ಚಾನಲ್ ಅಂತಲೂ ಕೂಡ ಗೊತ್ತಾಗಲ್ಲ, ಹಾಗೆ ರೀಚ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನ್ನಿಸಿದ್ರೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.